Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Vrishabha Rashi August 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಬಹಳ ವಿಶೇಷ ಶ್ರಾವಣ ಮಾಸ. ಶ್ರಾವಣ ಮಾಸ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ? ಜುಲೈಯಿಂದನೇ, 25 ಜುಲೈ 2025ರಿಂದ 23 ಆಗಸ್ಟ್ 2025ವರೆಗೂ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಶಿವನ ಪೂಜೆ ನಡೆಯುತ್ತೆ. ಶ್ರಾವಣ ಸೋಮವಾರ ಯಾರೂ ಕೂಡ ಮರಿಬೇಡಿ, ಶಿವನ ಆರಾಧನೆಯನ್ನ ಮಾಡಿ. ಹಾಗಾದ್ರೆ ವೃಷಭ ರಾಶಿಯವರೇ ಯಾರ್ಯಾರಿದ್ದೀರಿ, ನಿಮ್ಮ ತಿಂಗಳ ಭವಿಷ್ಯವನ್ನು ಕೂಡ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಈ ಮಾಸದ ವಿಶೇಷತೆ: 5/8/2025 ಏಕಾದಶಿ, 7/8/2025 ಅಂಗಾರಕ ಜಯಂತಿ. ಯಾರಿಗೆ ಕುಜ ದೋಷ ಇದೆ ಅವರೆಲ್ಲ ಅಂಗಾರಕನ ಪೂಜೆ ಮಾಡಿ. 8/8/2025 ಶ್ರೀ ವರಾಮಹಾಲಕ್ಷ್ಮಿ ವ್ರತ, 9/8/2025 ರಕ್ಷಾಬಂಧನ, ನೂಲು ಹುಣ್ಣಿಮೆ, 11/8/2025 ಸೋಮವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. 11ನೇ ತಾರೀಕಿಂದ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಸ್ಟಾರ್ಟ್ ಆಗುತ್ತೆ. 12/8/2025 ಮಂಗಳ ಗೌರಿ ವ್ರತ ಮತ್ತು ಸಂಕಷ್ಟಹರ ಚತುರ್ಥಿ. ಸಾಯಂಕಾಲ ಚಂದ್ರೋದಯ ಆಗೋದು ರಾತ್ರಿ 9:06. 16/8/2025 ಶ್ರೀ ಕೃಷ್ಣ ಜನ್ಮಾಷ್ಟಮಿ, 20/8/2025 ಶ್ರೀ ಸ್ವರ್ಣ ಗೌರಿ ವ್ರತ, 27/8/2025 ಶ್ರೀ ವರಸಿದ್ಧಿ ವಿನಾಯಕ ವ್ರತ. ಇದೆಲ್ಲ ಈ ತಿಂಗಳ ವಿಶೇಷತೆ. ಹಾಗೆ ವೃಷಭ ರಾಶಿಯವರಿಗೆ ರಾಶ್ಯಾಧಿಪತಿಯಾದಂತಹ ಶುಕ್ರ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ಆಮೇಲೆ 11/8/2025 ಬುಧ ಹಗಲು 1:26 ವಕ್ರತ್ಯಾಗವನ್ನ ಮಾಡ್ತಾನೆ. 16/8/2025 ಸೂರ್ಯ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾತ್ರಿ 1:53 ರಾಶಿ ಪರಿವರ್ತನೆ. 20/8/2025 ಶುಕ್ರ ರಾತ್ರಿ 1:19 ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಆಗ ನೋಡೋಣ ವೃಷಭ ರಾಶಿಯವರಿಗೆ ಈ ತಿಂಗಳು ಏನೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ನೋಡಿ. ನಿಮ್ಮ ಜನ್ಮ ರಾಶಿಗೆ ಬುಧ ಪಂಚಮಾಧಿಪತಿ ಮತ್ತು ದ್ವಿತೀಯಾಧಿಪತಿ ಮತ್ತು ಪಂಚಮಾಧಿಪತಿಯಾಗಿ ಮೂರನೇ ಮನೆಯಲ್ಲಿ ಸಂಚಾರ ಆಗ್ತಾನೆ ಬುಧ. ನಿಮಗೆ ದುಡ್ಡು ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಧೈರ್ಯವಾಗಿರ್ಬೇಕು.
ಧೈರ್ಯ ಇಲ್ಲ ಅಂದ್ರೆ ಹಣಕಾಸು ನಷ್ಟ ಆಗುತ್ತೆ. ಬುದ್ಧಿವಂತಿಕೆಯಿಂದ ಹಣ ಸಂಪಾದನೆ ಮಾಡಬೇಕು. ಬುಧ ಈಗ ಶತ್ರು ಮನೆ, ತೃತೀಯ ಭಾವ ಅಂದ್ರೆ ನಿಮಗೆ ಚಂದ್ರನ ರಾಶಿ ಕರ್ಕಾಟಕ ರಾಶಿಯಲ್ಲಿ ಬುಧನ ಸಂಚಾರ. ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡೋರು ಬಹಳ ಎಚ್ಚರವಾಗಿರ್ಬೇಕು. ನಿಮ್ಮ ಬಿಸ್ನೆಸ್ ಹಾಳಾಗೋದು ಯಾವ್ದ್ರಿಂದ? ನೀವು ಮಾತಾಡುವಂತಹ ಮಾತು. ಮಾತು ಬಲ್ಲವನಿಗೆ ಜಗಳವಿಲ್ಲ. ಹಾಗೆ ನಿಮ್ಮ ಮಾತು ಚೆನ್ನಾಗಿರ್ಬೇಕು, ಕಮ್ಯುನಿಕೇಶನ್ ಚೆನ್ನಾಗಿರ್ಬೇಕು. ಇಲ್ಲ ಅಂದ್ರೆ ಬಿಸ್ನೆಸ್ ಹಾಳಾಗುವಂತಹ ಸಾಧ್ಯತೆಗಳಿದೆ. ಯಾರ್ಯಾರು ವ್ಯಾಪಾರಸ್ಥರಿದ್ದೀರಿ ಬಹಳ ಎಚ್ಚರ. ಒಡ ಹುಟ್ಟಿದವರ ಜೊತೆ ಸ್ವಲ್ಪ ಕಲಹಗಳಾಗ್ಬೋದು. ಏನೋ ಫೋನ್ ಕೊಡ್ತೀರಾ, ಫೋನ್ ಬೀಳಿಸ್ಬಿಟ್ರೆ ಅಥವಾ ಫೋನ್ ಕಳೆದೋದ್ರೆ ನಿಮಗೆ ಬೇಜಾರಾಗ್ಬೋದು. ಇನ್ನು ಕೆಲವರಿಗೆ ಧನ ನಷ್ಟ ಆಗುತ್ತೆ. ಸರ್ಕಾರದ ಕೋಪದಿಂದ ಕೆಲವರಿಗೆ ಸೆರೆವಾಸ ಉಂಟಾಗ್ಬೋದು. ಸಂಬಂಧಿಕರ ಜೊತೆ ಶತ್ರುತ್ವ ಉಂಟಾಗ್ಬೋದು. ನೆನಪಿನ ಶಕ್ತಿ ನಷ್ಟ ಆಗುವಂಥದ್ದು, ಅಪಾಯ ಹಿರಿಯ ಅಧಿಕಾರಿಗಳಿಂದ ಅಥವಾ ಸರ್ಕಾರಿ ಅಧಿಕಾರಿಗಳು ಹಿರಿಯರು ಯಾರಿರ್ತಾರೆ ಅವರಿಂದ ನಷ್ಟ, ಶತ್ರುಗಳ ಭಯ ಅನ್ನೋದು ನೆಗೆಟಿವಿಟಿ ಇರುತ್ತೆ. ಹಾಗಾದ್ರೆ ಏನು ವೃಷಭ ರಾಶಿಯವರಿಗೆ ಶುಭ ಫಲಗಳು ಅಂದಾಗ ಧೈರ್ಯದಿಂದ ಇರ್ಬೇಕು. ನೀವು ಯಾವುದನ್ನೇ ಆಗ್ಲಿ ಧೈರ್ಯದಿಂದ ಫೇಸ್ ಮಾಡಬೇಕು. ಆವಾಗ ಸಫಲತೆ ಪ್ರಾಪ್ತಿಯಾಗುತ್ತೆ. ಶುಕ್ರ ಎರಡನೇ ಮನೇಲಿ ಇರ್ತಾನೆ, ರಾಶ್ಯಾಧಿಪತಿ, ಆರನೇ ಮನೆ ಅಧಿಪತಿ. ಅವಾಗ ಮಿತ್ರ ಕ್ಷೇತ್ರದಲ್ಲಿ ಶುಕ್ರ ಇದ್ದಾಗ ಶುಕ್ರ ಒಳ್ಳೆ ಫಲವನ್ನ ಕೊಡ್ತಾನೆ. ಶುಕ್ರ ಆಮೇಲೆ ನಿಮಗೆ ಗುರುಬಲ ಇದೆ. ಶುಕ್ರ ಗುರು ಇಬ್ರು ಕೂಡ ನಾನು ಹೆಚ್ಚು ನೀನ್ ಹೆಚ್ಚು ಅನ್ನೋಷ್ಟು. ಯಾಕೆಂದ್ರೆ ಒಬ್ರು ದೇವಗುರು, ಇನ್ನೊಬ್ರು ರಾಕ್ಷಸರ ಗುರು. ಇಬ್ರು ಕೂಡ ಎರಡನೇ ಮನೇಲಿ ಇರ್ತಾರೆ. ಹಂಗಾರೆ ನಿಮ್ಮ ಕುಟುಂಬ ಅಭಿವೃದ್ಧಿ ಆಗತ್ತೆ. ಇನ್ನು ಕೆಲವರು ಕುಟುಂಬದಲ್ಲಿ ಕಲಹಗಳು ಕೂಡ ಆಗುವ ಸಾಧ್ಯತೆಗಳಿದೆ. ಫೈನಾನ್ಷಿಯಲ್ ವಿಚಾರದಲ್ಲಿ ಹಣಕಾಸು ಅಭಿವೃದ್ಧಿ ಆಗತ್ತೆ, ಹೋರಾಟದಿಂದ ಅಭಿವೃದ್ಧಿ ಆಗತ್ತೆ. ನೋಡಿ, ನಿಮಗೆ ಸಪ್ತಮಾಧಿಪತಿಯಾದಂತಹ ಮಂಗಳ ಗ್ರಹ, ವ್ಯಯಾಧಿಪತಿಯಾದಂತಹ ಮಂಗಳ ಗ್ರಹ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಯಾರ್ಯಾರು ಪ್ರೇಮ ವಿವಾಹ ಮಾಡ್ಕೋಬೇಕು ಅಂತ ಆಸೆ ಪಡ್ತಾ ಇದ್ದೀರಿ, ಬಯಕೆಯನ್ನ ಪಡ್ತಾ ಇದ್ದೀರಿ, ಅಂಥವರ ಮನೋಕಾಮನೆಗಳು ಪೂರ್ಣ ಆಗುವಂತಹ ಸಮಯ. ಲವ್ ಮ್ಯಾರೇಜ್ ಆಗುವಂಥದ್ದು ಅಥವಾ ಲವ್ ಮ್ಯಾರೇಜನ್ನ ತಾಯಿ ತಂದೆ ಹೇಳಿ ವಿವಾಹ ಆಗುವಂಥದ್ದು, ಈ ತರ ಆಗ್ಬೇಕಾದ್ರೆ ಶನಿ ದೃಷ್ಟಿ ಪಂಚಮ ಭಾವ ಮಂಗಳನನ್ನ ನೋಡ್ತಾ ಇರೋದ್ರಿಂದ ವಿವಾದಗಳಾಗ್ಬೋದು. ಲವ್ ಮ್ಯಾರೇಜ್ ಅಲ್ಲಿ ಆಗಕ್ಕೆ ಅಡ್ಡಿಗಳು ಕೂಡ ಕೆಲವರಿಗೆ ಉಂಟಾಗ್ಬೋದು. ನೋಡಿ, ಚತುರ್ಥ ಭಾವದಲ್ಲಿ ಸೂರ್ಯ ಮತ್ತು ಕೇತು ಸಂಚಾರ ಅಂದ್ರೆ ನಾಲ್ಕನೇ ಮನೆ ನಾಲ್ಕನೇ ಮನೆ ಅಂದ್ರೆ ನಿಮ್ಮ ಮನೆ. ನಿಮ್ಮ ಮನೆಯಲ್ಲಿ ಕುಲದೇವರ ಆರಾಧನೆ ಬಹಳ ಇಂಪಾರ್ಟೆಂಟ್. ಮನೆಯಲ್ಲಿ ಪೂಜೆ ಪುರಸ್ಕಾರಗಳು ಚೆನ್ನಾಗಿ ನಡೀತಾ ಇದ್ರೆ ಮನೆಯಲ್ಲಿ ಕಲಹಗಳಾಗಲ್ಲ. ಇಲ್ಲ ಮನೆಯಲ್ಲಿ ನಿಮ್ಮ ಪೂಜೆ ಪುರಸ್ಕಾರಗಳು ಸರಿ ಇಲ್ಲದೆ ಇದ್ರೆ ಮನೆಯಲ್ಲಿ ಕಲಹಗಳಾಗುವಂತಹ ಸಾಧ್ಯತೆ, ತಾಯಿಗೆ ಕೋಪ ಜಾಸ್ತಿ ಬರುವಂಥದ್ದು, ವಾಹನಗಳಿಂದ ಅಪಘಾತಗಳಾಗ್ಬೋದು. ಅದಕ್ಕೆ ಸ್ವಲ್ಪ ಎಚ್ಚರವನ್ನ ವಹಿಸಬೇಕು. ಆದ್ರೆ ಚತುರ್ಥಾಧಿಪತಿ ಚತುರ್ಥ ಭಾವದಲ್ಲೇ ಇದ್ದಾನೆ ಅಂದಾಗ ನೀವು ಕುಲದೇವರ ಆರಾಧನೆ. ಪಂಚಮಾಧಿಪತಿ ಬುಧ ತೃತೀಯ ಭಾವದಲ್ಲಿದ್ದು ಪಂಚಮ ಭಾವದಲ್ಲಿ ಕುಜ ಇರೋದ್ರಿಂದ ಪರಿಹಾರ ಏನ್ ಮಾಡ್ಕೋಬೇಕು ವೃಷಭ ರಾಶಿ ಜಾತಕರು? ಈ ತಿಂಗಳಲ್ಲಿ ದೀಪಗಳು ತಗೊಂಡು ಸುಬ್ರಹ್ಮಣ್ಯ ಸ್ವಾಮಿಯ ಆರತಿಯನ್ನ ಮಾಡಬೇಕು. 9 ಸಲ ಆರತಿ ಮಾಡಬೇಕು, ದೀಪ ಹಚ್ಚಬೇಕು. ಅವಾಗ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಯಾರ್ಯಾರು ಮಾತನಾಡುವಂತಹ ಕಲೆ, ಭಾಷಣಗಾರರಿದ್ದೀರಿ, ಟಿವಿಲಿ ಆ್ಯಂಕರ್ಸ್ ಇದ್ದೀರಿ, ವಿದೂಷಕರಿದ್ದೀರಿ, ಹಾಸ್ಯ ನಟರಿದ್ದೀರಿ, ಅವರೆಲ್ಲ ಒಳ್ಳೆ ಧನ ಪ್ರಾಪ್ತಿ ಆಗುತ್ತೆ. ಗುರುಬಲ ಬೇರೆ ಇದೆ ನಿಮಗೆ, ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರ್ತೀರಿ ವೃಷಭ ರಾಶಿ ಜಾತಕರು ಆಗಸ್ಟ್ 2025. ಶನಿ ಮಹಾತ್ಮ ವಕ್ರಿಯಾಗಿ ದಶಮ ಭಾವವನ್ನು ನೋಡೋದ್ರಿಂದ ಸರ್ಕಾರದ ಉದ್ಯೋಗದಲ್ಲಿ ಯಾರ್ಯಾರಿದ್ದೀರಿ ಅವ್ರಿಗೆ ಸ್ವಲ್ಪ ತೊಂದರೆಗಳು, ಅದರಲ್ಲೂ ನ್ಯಾಯ ನೀತಿ ಧರ್ಮವಾಗಿ ಯಾರು ನಡ್ಕೊತಾ ಇಲ್ವೋ ಅಂಥವ್ರಿಗೆ ಪ್ರಮೋಷನ್ನ ಕಳ್ಕೊಳ್ಳುವಂಥದ್ದು, ಡಿ ಪ್ರಮೋಷನ್ ಆಗ್ಬಿಡುತ್ತೆ. ಅದೇ ನಾನು ಭಾರತೀಯ ಗುರುಜಿ, ಭಾರತ ಬಿಟ್ಟು ಬೇರೆ ದೇಶ ಯಾವುದೇ ಆಗಿರ್ಬೋದು, ಚೀನಾ ಇರ್ಬೋದು, ಏಷ್ಯನ್ ಕಂಟ್ರೀಸ್ ಇರ್ಬೋದು, ವೆಸ್ಟರ್ನ್ ಕಂಟ್ರೀಸ್ ಇರ್ಬೋದು, ಅರೇಬಿಯನ್ ಕಂಟ್ರೀಸ್ ಇರ್ಬೋದು, ಅಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ತುಂಬಾ ಅಭಿವೃದ್ಧಿ ಆಗುತ್ತೆ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ತುಂಬಾ ಸಫಲತೆ, ಸಕ್ಸಸ್ ಅನ್ನ ನೀವು ಕಾಣ್ತೀರಿ. ಅದರಲ್ಲೂ ಬಟ್ಟೆ ವ್ಯಾಪಾರಸ್ಥರಿಗೂ ಕೂಡ ಹೆಚ್ಚು ಲಾಭ ಉಂಟಾಗುತ್ತೆ ವೃಷಭ ರಾಶಿ ಜಾತಕರಿಗೆ. ಶುಕ್ರ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಶುಕ್ರನಿಗೆ ಚಂದ್ರನ ಮನೆ ಶತ್ರು ಮನೆ ಆಗಿದ್ರೂ ಕೂಡ ಶುಕ್ರ ತೃತೀಯ ಭಾವ, ಮೂರನೇ ಭಾವ ಅಂದಾಗ ಧೈರ್ಯ. ನೀವು ಧೈರ್ಯದಿಂದ, ಅದಕ್ಕೆ ನಾನು ಯಾವಾಗಲೂ ನಿಮ್ಗೆ ಅಂಡರ್ಲೈನ್ ಮಾಡ್ತಾರೆ, 3 ಸಲ ಹೇಳ್ತಾ ಇದ್ದೀನಿ, ಧೈರ್ಯವಾಗಿರಿ, ದಾನ ಧರ್ಮಗಳನ್ನ ಮಾಡಿ, ಆಗ ನಿಮಗೆ ಸನ್ಮಾನಗಳಾಗುತ್ತೆ, ಉತ್ತಮ ನೆರೆಹೊರೆಗಳನ್ನ ಸಿಗುತ್ತೆ, ಶತ್ರುಗಳನ್ನ ಸೋಲಿಸ್ತೀರಿ, ನೀವು ಪ್ರಯತ್ನಿಸಿದ ಎಲ್ಲಾ ಕೆಲಸಗಳು ಕೂಡ ಆಗುವ ಸಾಧ್ಯತೆ ಇದೆ, ಜಯ ನಿಮಗೆ ಪ್ರಾಪ್ತಿಯಾಗುತ್ತೆ, ಶಕ್ತಿ ಪ್ರಾಪ್ತಿಯಾಗುತ್ತೆ, ಜನರಿಂದ ನಿಮಗೆ ಸನ್ಮಾನಗಳು ಉಂಟಾಗುತ್ತೆ. ಸಹೋದರ ಸಹೋದರಿಯಿಂದ ತೊಂದರೆ ಅಂತ ಹೇಳಿದ್ದೆ, ಅದೇ ನೀವು ಧೈರ್ಯವಾಗಿ ಇನ್ನೊಬ್ಬರಿಗೆ ಕ್ಷಮಿಸುವಂತಹ ಮನೋಭಾವ ಇಟ್ಕೊಂಡಾಗ ಎಷ್ಟು ಒಳ್ಳೆ ಸಹೋದರ ಸಹೋದರಿ ಅಂತ ಅನ್ಸ್ಕೊಂಡು ಒಳ್ಳೇದಾಗುತ್ತೆ.
ಸಕಾರಾತ್ಮಕ ಮನಸ್ಥಿತಿಯನ್ನ ಈ ತಿಂಗಳಲ್ಲಿ ನೀವು ಇಟ್ಕೋಬೇಕು. ಆಗ ಮನಸ್ಸು ಚೆನ್ನಾಗಿದ್ರೆ ರೋಗಗಳು ಕೂಡ ನಾಶ ಆಗುತ್ತೆ. ಫಸ್ಟ್ ನಮಗೆ ರೋಗಗಳು ಪರಿಣಾಮ ಬೀರೋದು ಮನಸ್ಸಿಗೆ. ನಾವು ಮನಸ್ಸು ಚೆನ್ನಾಗಿದ್ದಾಗ ವ್ಯಾಧಿಗಳಿಂದನೂ ಕೂಡ ಮುಕ್ತಿ ಹೊಂತೀರಿ. ಸ್ನೇಹಿತರ ಜೊತೆ ಉತ್ತಮ ಬಾಂಧವ್ಯವನ್ನು ನಿಮಗೆ ಪ್ರಾಪ್ತಿಯಾಗುತ್ತೆ. ವೃಷಭ ರಾಶಿ ಜಾತಕರಿಗೆ ಇಷ್ಟೆಲ್ಲ ಪಾಸಿಟಿವ್ ಮತ್ತು ಯಾವ ನೆಗೆಟಿವ್ ಆಗುತ್ತೆ, ಇದು ಯಾವುದು ಆಗಬಾರ್ದು ಅಂದ್ರೆ ನಾನು ಮಧ್ಯದಲ್ಲೇ ಪರಿಹಾರ ಹೇಳಿದೆ. ಸುಬ್ರಹ್ಮಣ್ಯ ಸ್ವಾಮಿಗೆ ದೀಪದಿಂದ ಆರತಿ 9 ಬಾರಿ ಆರತಿ ಮಾಡಬೇಕು. ಮಂಗಳವಾರ ಕಾಲಭೈರವೇಶ್ವರ ದರ್ಶನ ಮಾಡಬೇಕು. ಓಂ ಕಾಲ ಕಾಲಾಯ ನಮಃ ಅನ್ನುವಂತಹ ಮಂತ್ರವನ್ನ ನೀವು ಜಪ ಮಾಡಬೇಕು. ಇವೆಲ್ಲ ನೀವು ಪರಿಹಾರ ಮಾಡಿಕೊಂಡ್ರೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ವೃಷಭ ರಾಶಿಯವರಿಗೆ ನಿಲ್ಲಾಗೋಗುತ್ತೆ, ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ಒಂದು ನಿಮಿಷ ನಿಮ್ಮ ಇಷ್ಟ ದೇವರು ಅಥವಾ ಕುಲದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಒಳ್ಳೇದಾಗ್ಲಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.